ಇವತ್ತು ಸೋಷಿಯಲ್ ಮೀಡಿಯಾದ ಯಾವುದೇ ಪ್ಲಾಟ್ಫಾರ್ಮ್ಗೆ ಹೋಗಿ ನೋಡಿದ್ರೂ ಸೌಜನ್ಯ ಕುರಿತಾದ ಫೋಟೋ, ಸುದ್ದಿ, ಪರವಿರೋಧ ಚರ್ಚೆಗಳೇ ಕಾಣಿಸುತ್ತವೆ. ಸೌಜನ್ಯಗೆ ನ್ಯಾಯ ಸಿಗಬೇಕು, ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಎಂದೆಲ್ಲ ಸುತ್ತಿ ಬಳಸಿ ಸೌಜನ್ಯ ಪ್ರಕರಣ ಧರ್ಮಸ್ಥಳದ ಸುತ್ತಲೇ ಗಿರಕಿ ಹಾಕ್ತಾ ಇದೆ. ಹಾಗಿದ್ರೆ ಯಾರು ಈ ಸೌಜನ್ಯ? ಆಕೆಗೂ ಧರ್ಮಸ್ಥಳಕ್ಕೂ ಏನಂತ ನಂಟು? ಅದನ್ನ ಹೇಳುವ ಪ್ರಯತ್ನವೇ ಈ ಸಂಚಿಕೆ. ಸೌಜನ್ಯ ಧರ್ಮಸ್ಥಳದ ಯುವತಿ. ಆಕೆಯ ತಂದೆ ಚಂದಪ್ಪಗೌಡ, ತಾಯಿ ಕುಸುಮಾವತಿ. ಸೌಜನ್ಯಗೆ ಇಬ್ಬರು ಸಹೋದರಿಯರು, ಒಬ್ಬ ಸಹೋದರ ಇದ್ದಾನೆ. ಸೌಜನ್ಯ ಉಜಿರೆಯಲ್ಲಿರುವ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿನಿ. ಅವತ್ತು ಅಂದ್ರೆ ಎರಡ್ ಸಾವಿರದ ಹನ್ನೆರಡರ ಅಕ್ಟೋಬರ್ ಹತ್ತರ ಬುಧವಾರ ತರಗತಿಯನ್ನ ಮುಗಿಸಿ ಮನೆ ಕಡೆಗೆ ಹೋಗುತ್ತಿದ್ದಾಗ ಸೌಜನ್ಯಳನ್ನ ಅಪಹರಿಸಲಾಗತ್ತೆ. ಆಕೆ ಸಿಗುವುದು ಶವವಾಗಿ. ಮೃತದೇಹವನ್ನ ಆಕೆಯ ಶಾಲಿನಿಂದಲೇ ಮರಕ್ಕೆ ಬಿಗಿದ ರೀತಿಯಲ್ಲಿ ಮೃತದೇಹ ಪತ್ತೆಯಾಗಿತ್ತು. ಮೃತದೇಹ ಸಿಕ್ಕಿದ್ದು ಸಾಕ್ಷಾತ್ ಮಂಜುನಾಥನೇ ನೆಲೆಸಿರುವ ಧರ್ಮಸ್ಥಳದ ಪಾಂಗಳ ಬಳಿಯಲ್ಲಿ. ಆಗ ಸೌಜನ್ಯ ವಯಸ್ಸು ಹದಿನೇಳು ವರ್ಷ. ತಕ್ಷಣ ಎಚ್ಚೆತ್ತುಕೊಂಡ ಬೆಳ್ತಂಗಡಿ ಪೊಲೀಸರು ಪ್ರಕರಣದ ಪ್ರಾಥಮಿಕ ತನಿಖೆ ನಡೆಸಿದ್ರು. ನಂತರ ಪ್ರಕರಣ ಸಿಐಡಿಗೆ ವರ್ಗವಾಯಿತು. ಸಿಐಡಿಯಲ್ಲೂ ಪ್ರಕರಣ ಇತ್ಯರ್ಥವಾಗದೆ ಎರಡ್ ಸಾವಿರದ ಹನ್ನೆರಡರ ನವೆಂಬರ್ ಆರರಂದು ತನಿಖೆಯನ್ನ ಸಿಬಿಐಗೆ ವಹಿಸಲಾಯಿತು. ಆಗ ಪ್ರಕರಣಕ್ಕೆ ತುಸು ವೇಗ ಸಿಕ್ಕಿ ಪ್ರಕರಣ ನಡೆದೇ ಎರಡೇ ದಿನಕ್ಕೆ ಕಾರ್ಕಳದ ಸಂತೋಷ್ ರಾವ್ ಎಂಬಾತನೇ ಆರೋಪಿ ಎಂದು ಬಂಧಿಸಲಾಯಿತು. ಅಲ್ಲಿಂದ ತನಿಖೆ, ವಿಚಾರಣೆ ಅದು ಇದು ಎಲ್ಲವೂ ನಡೆದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈ ಹದಿನಾರರಂದು ಸಂತೋಷ್ ರಾವ್ ಅಪರಾಧಿ ಅಲ್ಲ ಎಂದು ಆತನನ್ನ ಖುಲಾಸೆಗೊಳಿಸಿತು. ಅದಕ್ಕೆ ಕಾರಣ ದೋಷಪೂರಿತ ತನಿಖೆ ಅಂತಲೂ ಕಾರಣ ಕೊಟ್ಟಿತ್ತು. ಈ ಆದೇಶವನ್ನ ಸೌಜನ್ಯ ತಂದೆ ಚಂದಪ್ಪಗೌಡ ವಿರೋಧಿಸಿದ್ರು. ಮತ್ತೊಮ್ಮೆ ತನಿಖೆ ನಡೆಸಬೇಕು ಎಂದು ಅರ್ಜಿ ಹಾಕಿದ್ರು. ಅತ್ತ ಸಂತೋಷ್ ರಾವ್ ಕೂಡ ಒಂದು ಅರ್ಜಿ ಹಾಕಿದ್ರು. ಯಾವುದೇ ತಪ್ಪು ಮಾಡದಿದ್ರೂ ಪೊಲೀಸರು ನನ್ನನ್ನ ಬಂಧಿಸಿದ್ದರು, ವಿಶೇಷ ನ್ಯಾಯಾಲಯವು ನನ್ನನ್ನ ದೋಷಮುಕ್ತನಾಗಿಸಿದೆ, ಆದ್ರೆ ನಿಜವಾದ ಅಪರಾಧಿ ತಪ್ಪಿಸಿಕೊಂಡಿದ್ದಾನೆ, ಹಾಗಾಗಿ ಪ್ರಕರಣ ಮರು ತನಿಖೆ ಆಗಲೇಬೇಕು ಎಂದು ಒತ್ತಾಯಿಸಿದ್ರು. ಹೀಗೆ ಸೌಜನ್ಯ ಪ್ರಕರಣದ ಏಕೈಕ ಆರೋಪಿಯಾಗಿದ್ದ ಸಂತೋಷ್ ರಾವ್ ಖುಲಾಸೆಯಾಗಿದ್ದು, ಹಾಗೆಯೇ ತಾನು ನಿಜವಾದ ಅಪರಾಧಿಯಲ್ಲ, ಅಪರಾಧಿ ತಲೆಮರೆಸಿಕೊಂಡಿದ್ದಾನೆ ಎಂದು ಹೇಳಿಕೆ ನೀಡಿದ್ದು ಇಡೀ ಧರ್ಮಸ್ಥಳದ ಜನರನ್ನ ತಲ್ಲಣಗೊಳಿಸಿತು. ಹಾಗಿದ್ರೆ ಯಾರು ಆ ಅಪರಾಧಿ? ಅದಿನ್ನೂ ನಿಗೂಢವಾಗಿಯೇ ಇದೆ. ಅಲ್ಲಿಂದ ಒಂದಷ್ಟು ಸಂಘಟನೆಗಳು ಸೌಜನ್ಯ ಪರ ಹೋರಾಟಕ್ಕಿಳಿದ್ವು. ಪ್ರಕರಣದಲ್ಲಿ ಸಂತೋಷ್ ರಾವ್ನನ್ನ ಹರಕೆಯ ಕುರಿ ಮಾಡಲಾಗಿದೆ, ಸೌಜನ್ಯ ಹತ್ಯೆ ನಡೆಸಿದ ನೈಜ ಆರೋಪಿಗಳನ್ನ ರಕ್ಷಿಸಲಾಗ್ತಾ ಇದೆ ಎಂದು ಆರೋಪಿಸಿ ಸೌಜನ್ಯ ಕುಟುಂಬಸ್ಥರೊಂದಿಗೆ ಧರಣಿ ಸತ್ಯಾಗ್ರಹಗಳನ್ನೆಲ್ಲ ಮಾಡಿದ್ರು. ಆದರೂ ಪ್ರಕರಣ ಇತ್ಯರ್ಥ ಕಂಡಿಲ್ಲ.
ಮಗಳ ಸಾವಿಗೆ ನ್ಯಾಯ ಕೊಡಿಸಲು ಹಗಲು ಇರುಳೆನ್ನದೇ ನಿರಂತರವಾಗಿ ಹೋರಾಟ ನಡೆಸಿದ ಚಂದಪ್ಪಗೌಡರ ಜೀವ ನಿತ್ರಾಣಗೊಂಡಿತ್ತು. ಮರು ತನಿಖೆಗೆ ಅವರು ಸಲ್ಲಿಸಿದ ಅರ್ಜಿಯು ವಜಾಗೊಂಡಿತ್ತು. ಸುಮಾರು ಹತ್ತು ವರ್ಷ ಹೋರಾಡಿದ್ರೂ ಮಗಳಿಗೆ ನ್ಯಾಯ ಕೊಡಿಸಲಾಗಲಿಲ್ಲ ಎನ್ನುವ ನೋವಿನಲ್ಲೇ ಇದೇ ವರ್ಷ ಅಂದ್ರೆ ಜನವರಿ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಇಹಲೋಕ ತ್ಯಜಿಸಿದ್ರು. ಅಲ್ಲಿಗೆ ಸೌಜನ್ಯ ಸಾವಿಗಾಗಿ ನಡೆಯುತ್ತಿದ್ದ ಹೋರಾಟಗಳು ಕೂಡ ಮೌನವಾದವು ಎಂದೇ ಅಂದುಕೊಳ್ಳಲಾಯಿತು. ಆದರೆ ಕಳೆದ ತಿಂಗಳು ಅಂದ್ರೆ ಫೆಬ್ರವರಿ ಇಪ್ಪತ್ತೇಳರಂದು ಯೂಟ್ಯೂಬರ್ ಸಮೀರ್ ಎಂಡಿ ಎಂಬುವವರು ಒಂದು ವಿಡಿಯೋ ಮಾಡಿ ಅದರಲ್ಲಿ ಊರಿನ ಗೌಡರು ಎಂದು ಮಾರ್ಮಿಕವಾಗಿ ಹೇಳಿದ್ರು. ಆಗ ಮತ್ತೆ ಸೌಜನ್ಯ ಪ್ರಕರಣಕ್ಕೆ ಜೀವ ಬಂತು. ಅಲ್ಲಿಂದಲೇ ಶುರುವಾದದ್ದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು. ಯಾರು ಊರಿನ ಗೌಡರು ಎಂದೆಲ್ಲ ವಾದಗಳು ಶುರುವಾದವು. ಯಾರೊಬ್ಬರು ಹೆಸರನ್ನು ಹೇಳದಿದ್ರೂ ಅದು ಧರ್ಮಸ್ಥಳದ ಪೂಜ್ಯರನ್ನ ಗುರಿಯಾಗಿಸಿಕೊಂಡಿರುವುದಂತೂ ಸತ್ಯ. ಸಾಕ್ಷಿ ಕೊರತೆ ಅಂತ ನ್ಯಾಯಾಲಯ ಹೇಳಿದೆ. ಇವತ್ತು ಯೂಟ್ಯೂಬ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚಿಸುತ್ತಿರುವವರೆಲ್ಲ ಸಾಕ್ಷಿ ಇಟ್ಟುಕೊಂಡೇ ಮಾತನಾಡುತ್ತಿದ್ದೇವೆ ಎನ್ನುತ್ತಿದ್ದಾರೆ. ಆದರೆ ಯಾರೊಬ್ಬರೂ ಅಧಿಕೃತವಾಗಿ ಮುಂದೆ ಬಂದು ನ್ಯಾಯಾಲಯಕ್ಕೆ ತಮ್ಮ ಬಳಿ ಇರುವ ಸಾಕ್ಷಿಯನ್ನು ಒಪ್ಪಿಸುತ್ತಿಲ್ಲ. ಒಟ್ಟಿನಲ್ಲಿ ಸೌಜನ್ಯ ಎನ್ನುವ ಕನಸು ಕಂಗಳ ಹುಡುಗಿ ನರಳಾಡಿ ನರಳಾಡಿ ಪ್ರಾಣ ಬಿಟ್ಟು ಇಂದಿಗೆ ಹದಿಮೂರು ವರ್ಷಗಳೇ ಕಳೆದಿವೆ. ಆ ನರಳಾಟಕ್ಕೊಂದು ನ್ಯಾಯ ಅಂತ ಸಿಕ್ಕರೆ ಅವಳ ಆತ್ಮಕ್ಕೂ ತೃಪ್ತಿ ಸಿಗಬಹುದೇನೋ. ನ್ಯಾಯ ವಿಳಂಬವಾದ್ರೆ ಅದು ಕೂಡ ಸಂತ್ರಸ್ತರಿಗೆ ಮಾಡುವ ಅನ್ಯಾಯವೇ. ಅದಾಗದಿರಲಿ ಅನ್ನೋದೇ ನಮ್ಮ ಆಶಯ. ಇಷ್ಟೇ ಪತ್ರಕರ್ತರಾಗಿ ನಮ್ಮ ಪಾಲಿನ ಕರ್ತವ್ಯ. ಅದು ಹೀಗೆ ಇದು ಹಾಗೆ ಅಂತೆಲ್ಲ ತೀರ್ಪು ಕೊಡಲು ನಾವು ಕಾನೂನು ತಜ್ಞರಲ್ಲ. ಅದೇನಿದ್ರೂ ನ್ಯಾಯಾಂಗದ ಕೆಲಸ. ನಮ್ಮ ಪರಿಧಿ ವರದಿಗೆ ಮಾತ್ರ ಸೀಮಿತ. ಅದನ್ನು ಕೊಟ್ಟಿದ್ದೇವೆ, ಮಿಕ್ಕಿದ್ದು ಮಂಜುನಾಥನಿಗೆ ಬಿಟ್ಟದ್ದು.